ಮಲೆ ಮಹದೇಶ್ವರ ಸ್ವಾಮಿಯವರು ನಮ್ಮ ಒಂದು ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಅವರ ಲೋಕೇಶ್ ಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಮಲೆ ಮಹದೇಶ್ವರ ಸ್ವಾಮಿಯವರು, ಇವರು ನಮ್ಮ ಗುರು ಅಣ್ಣವರು. <laughs> ನಮಸ್ಕಾರ ಲೋಕೇಶ್ ಅಣ್ಣವರು. ಎಲ್ಲರಿಗೂ ಮಲೆ ಮಹದೇಶ್ವರ ಸ್ವಾಮಿಯವರು ಆಯುಸ್ಸು, ಆರೋಗ್ಯ, ಸಕಲ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಸನ್ಮಂಗಳ ಉಂಟು ಮಾಡಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಇನ್ನೂ ಭಾಗ್ಯ ಶಕ್ತಿ ಕೊಡಬೇಕು.
ಇನ್ನೂ ಹೆಚ್ಚು ಹೆಚ್ಚಿನ ಶಕ್ತಿನ ಕೊಟ್ಟು ಇವ್ರಿಗೆ ಇನ್ನೂ ನಮ್ಮ ಕಾಡಂಚಿನ ಗ್ರಾಮಗಳಿಗೆ ಸೇವೆ ಮಾಡುವಂಥ ಭಾಗ್ಯನ ಕೊಟ್ಟು ಆ ಜನಗಳ ಕಷ್ಟ ಕಾರ್ಪಣ್ಯಗಳಿಗೆ, ನೊಂದ ಜನರಿಗೆ ಬೆನ್ಗಾವಲಾಗಿ ನಿಂತ್ಕೊಂಡು ಒಳ್ಳೇದನ್ನ ಮಾಡಲಿ. ಧನ್ಯವಾದಗಳು. ವೇದಿಕೆ ಮೈಸೂರು ಇವರು ಮತ್ತೆ ನಮ್ಮ ಲೋಕೇಶ್ ಸರ್, ಲೋಕೇಶ್ ಕುಮಾರ್ ಸರ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಒಂದು ಕುಗ್ರಾಮ ಮಲೆ ಮಹದೇಶ್ವರ ಬೆಟ್ಟದ ಕುಗ್ರಾಮ ಪಡಸಲನಾಥ ಗ್ರಾಮಕ್ಕೆ ಆಗಮಿಸಿ ಇಲ್ಲಿ ಮಕ್ಕಳಿಗೆ, ಶಾಲಾ ಮಕ್ಕಳಿಗೆ ಮತ್ತೆ ಜನಗಳಿಗೆ, ಶಾಲಾ ಮಕ್ಕಳಿಗೆ, ಜನಗಳಿಗೆ ಬಟ್ಟೆ ವಿತರಣೆ ಮತ್ತೆ ಕೇಕು, ಸ್ವೀಟು, ತಟ್ಟೆ ಎಲ್ಲ ವಿತರಣೆ ಮಾಡ್ತಾ ಇದ್ದಾರೆ. ಇವರಿಗೆ ಮಲೆ ಮಹದೇಶ್ವರ ಸ್ವಾಮಿಯವರು ಆಯುಸ್ಸು, ಆರೋಗ್ಯ, ಸಕಲ ಐಶ್ವರ್ಯ ಭಾಗ್ಯವನ್ನು ಕೊಟ್ಟು ಸನ್ಮಂಗಳ ಉಂಟು ಮಾಡಲಿ. ನೋಡಿ, ಯಾವುದೋ ತಿಂದೆ ಹಂಗೆ ನಿಂತಿದ್ದಾರೆ. ಇವರೆಲ್ಲ ಯಾಕೋ ತಿಂದೆ ಕೂತವ್ರೆ. ಇವ್ರಿಗೆಲ್ಲ ಏನು ಬೇಡವಂತೆ. ಇವ್ರದೆಲ್ಲ ನಾನೇ ತಿನ್ಕೊಂಡ್ಬಿಡ್ತೀನಿ. ಲಡ್ಡು ಎತ್ಕೊಂಡ್ಬಿಡ್ತೀನಿ, ಮತ್ತೆ ಈ ಲಡ್ಡು ಎತ್ಕೊಂಡ್ಬಿಡ್ತೀನಿ, ಕೇಕ್ ಎತ್ಕೊಂಡ್ಬಿಡ್ತೀನಿ, ಎಲ್ಲ ಎತ್ಕೊಂಡ್ಬಿಡ್ತೀನಿ. ನೋಡಿ, ಮಕ್ಕಳಿಗೆ ಲೋಕೇಶ್ ಸರ್ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಕುಗ್ರಾಮಕ್ಕೆ ಬಂದು ಮಕ್ಕಳಿಗೆ ನೋಡಿ ಒಂದೊಂದು ತಟ್ಟೆ ಕೇಕು ಮತ್ತೆ ಈ ಕಾಡಂಚಿನ ಗ್ರಾಮದ ಮಕ್ಕಳುಗಳಿಗೆ ಒಂದು ಯಾವ ರೀತಿ ಒಂದು ಇದು ಮಾಡಿದ್ದಾರೆ ಅಂತಂದ್ರೆ ಅವರಿಗೆ ಗ್ರೇಟ್, ಮೆಚ್ಚಬೇಕಾದ್ದೆ. ನೀವು ಕೂಡ ಇಂಥ ಕುಗ್ರಾಮಕ್ಕೆ ಬಂದು ಸಹಾಯ ಮಾಡಿ ಮಲೆ ಮಹದೇಶ್ವರ ಸ್ವಾಮಿಯವರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಿ.
ನೋಡಿ, ಒಂದು ಈ ಸೇವೆಗೆ ಎಷ್ಟು ಎಷ್ಟು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸ್ಬೇಕು. ಯಾಕಂತಂದ್ರೆ ಪಾಲಾರ್ ಬಂದು ಪಾಲಾರಿಂದ ಈ ಕಡೆ 9 ಕಿಲೋಮೀಟರ್ ಕುಗ್ರಾಮ. ಅದು ಜೀಪ್ಗೆ 5,000 ಕೊಟ್ಟು ಬಂದಿರೋದು. ಬಂದು ಈ ಒಂದು ಕುಗ್ರಾಮದ ಬಡ ಜನತೆಗೆ ನೋಡಿ ಬಟ್ಟೆ ವಿತರಣೆ ಮಾಡ್ತಾ ಇದ್ದಾರೆ. ಇವರ ಒಂದು ಸೇವೆಗೆ, ಇವರ ಒಂದು ಸಹಕಾರಕ್ಕೆ ಮಲೆ ಮಹದೇಶ್ವರ ಸ್ವಾಮಿಯವರು ಸಕಲ ಐಶ್ವರ್ಯ ಭಾಗ್ಯ ಕೊಟ್ಟು ಸನ್ಮಂಗಳ ಉಂಟು ಮಾಡಲಿ.
ಕುಡಿ ಕುಡಿ, ಇಲ್ಲಿ ಕುಡಿ ಇಲ್ಲಿ.
ನೋಡಿ, ಗುರುಪ್ರಸಾದ್ ಸರ್ ಇವರು, ರಕ್ಷಣಾ ವೇದಿಕೆ ಅಧ್ಯಕ್ಷರು ಲೋಕೇಶ್ ಸರ್. ಹೆಂಗಸರಿಗೆ ಲುಂಗಿ ವಿತರಣೆ ಮತ್ತೆ ಟವಲ್ ವಿತರಣೆ ಮಾಡ್ತಾ ಇದ್ದಾರೆ ಅಧ್ಯಕ್ಷರು.
ಆಗಿರೋರ್ಗೆ ಯಾರು ಪಂಚಾಯತ್ ಸಿಕ್ಕಿಲ್ಲ ಅವ್ರು ಇಸ್ಕೊಳ್ಳಿ.